ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರುವಿಲ್ಲದೆ ಪೂರ್ಣ ಜ್ಞಾನವನ್ನು ಪಡೆಯಬಹುದೇ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗಿನ ಕಾಲದಲ್ಲಿ ಮನುಷ್ಯ ವರ್ಗದ ಗುರುಗಳು ಸಕಾರಾತ್ಮಕವಾಗಿ ಶಿಷ್ಯರಿಗೆ ಪರಿಪೂರ್ಣತೆಯನ್ನು ಕೊಡ್ತಕ್ಕಂತಹ ಗುರು ಸಿಗ್ತಕ್ಕಂಥದ್ದು ಕಷ್ಟ ಸಾಧ್ಯ ಇದೆ. ಅಂತಹ ಯೋಗ ಪುಣ್ಯವನ್ನು ಮಾಡಿದರೆ ಆ ಒಂದು ಗುರುಗಳ ಅನುಗ್ರಹ ಅಥವಾ ಒಂದು ಸಂಪರ್ಕ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಗುರುವಿಲ್ಲದೆ ಜ್ಞಾನ ಪಡೆಯಬಹುದೇ? ಗುರುವಿದ್ದರೆ ಜ್ಞಾನ ಹೇಗೆ? ಗುರುವಿಲ್ಲದಿದ್ದರೆ ಜ್ಞಾನ ಹೇಗೆ? ಆ ಒಂದು ಜ್ಞಾನದ ಕಾರಣದಿಂದ ಮನುಷ್ಯನ ಉದ್ಧಾರ ಮತ್ತು ಕಲ್ಯಾಣ ಹೇಗೆ? ಈ ಜೀವನದಲ್ಲೂ ಕೂಡ ಸಕಾರಾತ್ಮಕ ಆಚರಣೆಗಳೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಜಾತಕ ಪರಿಶೀಲನೆ ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ, ಜ್ಯೋತಿಷಶಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಗ ಸಂಬಂಧಪಟ್ಟಂತೆ, ಅಂಗಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಾಗೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್ ಏನಿದೆ ಆ ಒಂದು ಆಯಿಲ್ಗೂ ಕೂಡ ಆರ್ಡರ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಮನುಷ್ಯ ನೀರಿನ ಮೇಲೆ ಒಂದು ರೀತಿಯಾಗಿ ಗುಳ್ಳೆ ಇದ್ದಂತೆ ಮನುಷ್ಯನ ಜೀವನ ಅದೇ ರೀತಿಯಾಗಿರ್ತಕ್ಕಂಥದ್ದು. ಯಾವಾಗ ದೇಹ ಮಾರ್ಪಾಡಾಗತ್ತೆ, ಯಾವಾಗ ಜೀವ ಮಾರ್ಪಾಡಾಗತ್ತೆ, ಯಾವಾಗ ಜೀವನ ಮಾರ್ಪಾಡಾಗತ್ತೆ ಎಂಬತಕ್ಕಂಥದ್ದನ್ನು ಮನುಷ್ಯ ಬಲ್ಲ ಇಲ್ಲ, ಆ ಬಗ್ಗೆ ತಿಳಿದವರಲ್ಲ. ಹಾಗಿದ್ದಂತಹ ಸಂದರ್ಭದಲ್ಲಿ ಈ ದೇಹದ ಸ್ಥಿತಿ, ಜೀವದ ಸ್ಥಿತಿ, ಆತ್ಮದ ಸ್ಥಿತಿ ಮನುಷ್ಯನ ಹಿಡಿತದಲ್ಲಿಲ್ಲ, ಮನುಷ್ಯನ ನಿಯಂತ್ರಣದಲ್ಲಿ ಇಲ್ಲ. ಮನುಷ್ಯ ತನ್ನಿಷ್ಟದಂತೆ ಹುಟ್ಟಿಲ್ಲ, ತನ್ನಿಷ್ಟದಂತೆ ನಡೀಲಿಕ್ಕಾಗೋದಿಲ್ಲ, ತನ್ನ ಇಷ್ಟದಂತೆ ದೇಹದ ಒಂದು ಸ್ಥಿತಿಯನ್ನು ತಾತ್ಕಾಲಿಕವಾಗಿ ಆದರೂ ಸರಿಯೇ ಆ ಸಮಯಕ್ಕೆ ಆಗಲಿ ಒಂದು ಐದು ವರ್ಷದವರೆಗೂ ನಾನು ಇದೇ ರೀತಿಯಾಗಿ ಇರ್ತೇನೆ, ನನ್ನ ಚರ್ಮದಲ್ಲಿ ಯಾವುದೇ ಪರಿವರ್ತನೆ ಆಗೋದಿಲ್ಲ, ನನ್ನ ಮಾಂಸಖಂಡಗಳಲ್ಲಿ, ಮೂಳೆಗಳಲ್ಲಿ, ರಕ್ತದಲ್ಲಿ, ಮಾಂಸದಲ್ಲಿ, ಮಜ್ಜದಲ್ಲಿ, ದೃಷ್ಟಿಯಲ್ಲಿ, ನನ್ನ ಮಾತು ಮಾರ್ಗ ಜ್ಞಾನದಲ್ಲಿ ಯಾವುದೂ ಕೂಡ ಬದಲಾವಣೆ ಆಗೋದಿಲ್ಲ, ಎಲ್ಲವೂ ಕೂಡ ತಟಸ್ಥವಾಗಿ ಈಗ ಹೇಗಿದೆಯೋ ಅದೇ ರೀತಿಯಾಗಿ ನಿರಂತರವಾಗಿ ಒಂದು ಐದು ವರ್ಷಗಳವರೆಗಾದರೂ ಸರಿ, ಕನಿಷ್ಠ ಸಮಯ ಆ ಸಮಯದವರೆಗಾದರೂ ಸರಿ ನಾನು ಇದೇ ರೀತಿಯಾಗಿರ್ತೇನೆ ಅಂತ ಹೇಳಿ ಇಲ್ಲಿವರೆಗೂ ಭೂತಕಾಲದಲ್ಲಿ ಹುಟ್ಟಿರೋರು, ವರ್ತಮಾನ ಕಾಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೂಡ ಒಂದು ಉದಾಹರಣೆಗಳನ್ನು ಕೂಡ ನಾವು ನೋಡೋದಿಲ್ಲ. ಅಂದರೆ ಮನುಷ್ಯನಿಗೆ ನಾನು ಎಂಬತಕ್ಕಂಥದ್ದಿದ್ರೂ ಕೂಡ ನಾನು ಎಂಬತಕ್ಕಂಥ ದೇಹವನ್ನು ಆಳ್ವಿಕೆ ಮಾಡಲಿಕ್ಕಾಗೋದಿಲ್ಲ, ನಿಯಂತ್ರಣ ಮಾಡಲಿಕ್ಕಾಗೋದಿಲ್ಲ, ಮನಸ್ಸನ್ನು ಕೂಡ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕಾಗೋದಿಲ್ಲ, ಅದನ್ನು ಕೂಡ ಹಾಗೆ ಸ್ಥಿರವಾಗಿ ಇಟ್ಕೊಳ್ಳಿಕ್ಕಾಗೋದಿಲ್ಲ, ಬದಲಾವಣೆ ಆಗ್ತಾನೆ ಇರುತ್ತೆ. ಹಾಗೆ ಜೀವನ ಕೇಳಲೇಬೇಡಿ. ಕೋಟಿ ಕೋಟಿ ಜನಗಳೆಲ್ಲ ಮನುಷ್ಯ ವರ್ಗವನ್ನು ನಾವು ನೋಡ್ತೇವೆ. ಈಗ ಕ್ಷಣ ಇದ್ದರೆ ಇನ್ನೊಂದು ಕ್ಷಣಕ್ಕೆ ಮಾತಿಲ್ಲ, ಈಗ ಒಂದು ವಿಚಾರಧಾರೆಗಳಿದ್ರೆ ಮತ್ತೊಂದು ಕ್ಷಣಕ್ಕಿಲ್ಲ, ಈಗ ಒಂದು ಕಾರ್ಯವನ್ನು ಮಾಡ್ತಾ ಇದ್ರೆ ಮತ್ತೊಂದು ಕ್ಷಣಕ್ಕೆ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಮಾಡ್ತಾರೆ, ಆದರೆ ಶಾರೀರಿಕ ಬಲ, ಮಾನಸಿಕ ಬಲ, ಜೀವನದಲ್ಲಿನ ಬಲ ಬೇಕಲ್ವಾ? ಈ ಪ್ರಾಕೃತಿಕವಾಗಿ ಬದಲಾಗುತ್ತೆ, ಜೀವನದಲ್ಲಿ ಬದಲಾಗುತ್ತೆ, ಬುದ್ಧಿಯಲ್ಲಿ ಬದಲಾಗುತ್ತೆ. ಯಾವುದು ನಿಶ್ಚಯ ಇಲ್ಲ, ಯಾವುದು ನಿಂತ ನೀರಲ್ಲ, ಪ್ರತಿಯೊಂದು ಕೂಡ ಪರಿವರ್ತನೆಶೀಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ದೇಹದ ರಕ್ಷಣೆ, ಮಾನಸಿಕ ರಕ್ಷಣೆ, ಜೀವನದ ರಕ್ಷಣೆಗೆ ಸಂಬಂಧಪಟ್ಟಂತೆ ಆ ಸರಿಯಾದಂಥ ವಿಷಯಗಳು ಬೇಕಲ್ವಾ, ಆ ಜ್ಞಾನ ಬೇಕಲ್ವಾ, ಆ ಮಾರ್ಗದರ್ಶನ ಬೇಕಲ್ವಾ? ಪುಸ್ತಕದ ವಿಷಯಗಳು ಎಷ್ಟು ಸಹಕಾರವನ್ನು ಕೊಡ್ತಾರೆ ಕೊಡ್ತಾವೆ. ಯಾವುದೋ ಒಂದು ಡಿಗ್ರಿ ಪಡೀಲಿಕ್ಕೆ ಒಂದು ಮೂರು ವರ್ಷ, ಐದು ವರ್ಷ ಯಾವುದೋ ಒಂದು ವಿಭಾಗದಲ್ಲಿ ಓದಿದ್ರೆ, ಆ ಮನುಷ್ಯ ಯಾವುದೋ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಓದಿದ್ದಾರೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ರಾಜಕೀಯ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಓದಿದ್ದಾರೆ ಅಂತ ಇಟ್ಕೊಳ್ಳಿ, ಆ ಮನುಷ್ಯನಿಗೆ ಮತ್ತಿನ್ಯಾವುದೋ ಆ ಈ ದೇಹದ ಅನಾರೋಗ್ಯ ಸಮಸ್ಯೆಗಳು ಉಂಟಾಗ್ಬಿಟ್ಟು ಹೇಗೆ ರಕ್ಷಣೆ ಮಾಡ್ಕೋತಾನೆ ಮನುಷ್ಯ? ಹೇಗೆ ರಕ್ಷಣೆ ಮಾಡಿ? ಐದು ವರ್ಷದ ಡಿಗ್ರಿ ಇದೆ, ವಿದ್ಯಾಭ್ಯಾಸ ಇದೆ, ದೇಹ ರಕ್ಷಣೆ ಹೇಗೆ ಮಾಡ್ಕೋತಾನೆ ಅಲ್ವಾ? ಈ ದೇಹ ಸಕ್ಷಮ ಸ್ಥಿತಿಗೆ, ಮನಸ್ಸಿನ ಸಕ್ಷಮ ಬುದ್ಧಿ, ಜೀವನದ ಸಕ್ಷಮ ಸ್ಥಿತಿಗೆ ಜ್ಞಾನ ಬೇಕು. ಆ ಜ್ಞಾನ ಈ ದೇಹದ ರಕ್ಷಣೆ, ಪಾಲನೆ, ಪೋಷಣೆಯನ್ನು ಮಾಡುವುದರ ಜೊತೆಗೆ ಆತ್ಮಕಲ್ಯಾಣಕ್ಕೂ ದಾರಿಯಾಗಬೇಕು. ಈ ರೀತಿಯಾಗಿ ಒಂದು ಗುರುವಿನ ಮಾರ್ಗದರ್ಶನ ಇಲ್ಲದೆ ಪೂರ್ಣ ರೀತಿಯಾದಂಥ ಜ್ಞಾನವನ್ನು ಪಡೆಯಲು ಸಾಧ್ಯವಾಗುತ್ತೋ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಯಾವುದೇ ಗುರುಗಳ ಮಾರ್ಗದರ್ಶನ ಇಲ್ಲದೆ ಈ ರೀತಿಯಾದಂಥ ಪೂರ್ಣ ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದರಲ್ಲಿ ವಿಶೇಷವಾಗಿ ಪೂರ್ಣ ಜ್ಞಾನವನ್ನು ಪಡೀಲಿಕ್ಕೆ ನೂರಾರು ವರ್ಷಗಳು ಬೇಕಾಗುತ್ತೆ. ಒಂದು ಪೂರ್ಣತೆಯನ್ನು ಪಡೀಲಿಕ್ಕೆ, ಒಂದು ಪೂರ್ಣ ಪ್ರಮಾಣತೆಯನ್ನು ಪಡೀಲಿಕ್ಕೆ ಸಾಕಷ್ಟು ಸಮಯ, ಸಾಕಷ್ಟು ಸಾಧನೆ, ಸಾಕಷ್ಟು ತಪಸ್ಸು, ಸಾಕಷ್ಟು ಕಾರ್ಯ, ಸಾಕಷ್ಟು ಶ್ರಮವನ್ನು ವಿನಿಯೋಗಿಸಬೇಕಾಗತ್ತೆ. ಅದರ ನಂತರದಲ್ಲೇ ಜ್ಞಾನ ಎಂಬತಕ್ಕಂಥದ್ದು ಒಂದು ಪರಿಪೂರ್ಣವಾಗಿ ಲಭ್ಯ ಆಗ್ತಕ್ಕಂಥದ್ದು. ಹಾಗಿದ್ದ ಮೇಲೆ ಈ ಒಂದು ಪೂರ್ಣ ಜ್ಞಾನವನ್ನು ಪಡೆಯಲು ಗುರುಗಳ ಮಾರ್ಗದರ್ಶನ ಇಲ್ದಿದ್ರೆ ಆಗಲ್ಲ ಅಂತೀರಾ? ಹಾಗಿದ್ಮೇಲೆ ಹೇಗೆ ಪಡೆಯೋದಾದರೂ ಹೇಗೆ ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬರುತ್ತೆ. ಗುರು ಹಿಂದೆ ಗುರಿ ಮುಂದೆ ಇರಬೇಕು ಅಂತ ಹೇಳಿ ನೀವು ಕೇಳಿದ್ದೀರಿ. ನಾನು ಕೂಡ ಹೇಳ್ತಾನೆ ಇರ್ತೆ. ನಮ್ಮ ಪೂರ್ವಜರೆಲ್ಲ ಯಾರಿದ್ರು ಅವರು ಅವಶ್ಯವಾಗಿ ಗುರುಗಳು ಇಲ್ಲದೇನೆ ಜೀವನ ಮಾಡಿಯೇ ಇಲ್ಲ. ಅವ್ರ ತಂದೆ ತಾಯಿನಾದರೂ ಸರಿ ಗುರು ಮಾಡಿಕೊಂಡಿದ್ದಾರೆ. ಅವ್ರಿಗೆ ಹಿಂದಿನ ದೇಹದಲ್ಲಿ ಆ ದೇಹದಲ್ಲಿದ್ದಂಥ ಜೀವಗಳಲ್ಲಿ ಮೋಸ, ವಂಚನೆ, ಸುಳ್ಳು, ಅನ್ಯಾಯ, ಅನೀತಿ ಇದೆಲ್ಲ ಇರಲಿಲ್ಲ. ಹಾಗಾಗಿ ತುಂಬ ತುಂಬ ಜನಗಳು ಗುರುಗಳ ರೂಪದಲ್ಲಿ ಸಿಗ್ತಾಯಿದ್ರು, ಯೋಗ್ಯ ಗುರುಗಳು ಸಿಗ್ತಾಯಿದ್ರು. ಅವರೇಗ ಉದ್ಧಾರ ಹಾಕೋಗ್ಬಿಟ್ರು, ಉದ್ಧಾರ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗಿನ ಕಾಲಕ್ಕೆ ಆ ರೀತಿಯಾಗಿ ಗುರುಗಳು ಸಿಗೋದು ಕೂಡ ಜೀವಗಳು ಪುಣ್ಯ ಮಾಡಿರಬೇಕು. ಅಂತಹ ಗುರು ಸಿಕ್ಕಿದ್ರೂ ಕೂಡ ಜೀವ ಆ ಶಿಷ್ಯನ ಉದ್ಧಾರವನ್ನು ಮಾಡ್ತಕ್ಕಂಥ ಹೊಣೆಯನ್ನು ಹೊರ್ತಕ್ಕಂಥದ್ದಿರಬೇಕು, ಉದ್ಧಾರವನ್ನು ಕೂಡ ಮಾಡಬೇಕು ಅಲ್ವೇ? ಹಾಗಿದ್ದಾಗ ಈ ಗುರುವೇ ಇಲ್ಲದ ಮಾರ್ಗದರ್ಶನ ಲಭ್ಯ ಆಗೋದೇ ಇಲ್ಲ ಖಂಡಿತ. ಯಾವುದೇ ರೀತಿಯಾದಂತಹ ಹೊಸ ಜ್ಞಾನ, ವಿಚಾರಧಾರೆಗಳು, ಹೊಸ ವಿಷಯಗಳು, ಜಗತ್ತಿನ ಈ ದೇಹಧಾರಿಗಳು ಏನಿದೆ, ಕಾಣ್ತಕ್ಕಂಥ ಜಗತ್ತು, ಕಾಣದಿರ್ತಕ್ಕಂಥ ಜಗತ್ತಿನ ಬಗ್ಗೆ ಗುರುವಿಲ್ಲದೆ ಮಾರ್ಗದರ್ಶನ ಲಭ್ಯ ಆಗೋದೇ ಇಲ್ಲ. ಈಗ ನಮಗೆ ಗುರುಗಳನ್ನು ನಾವು ಹುಡ್ಕೋದು ಹೇಗೆ? ನಮ್ಮ ಈ ಜೀವನ ಕೂಡ ಚೆನ್ನಾಗಿರಬೇಕು, ಮುಂದಕ್ಕೆ ಈ ಜೀವದ ಪ್ರಯಾಣ ಮತ್ತು ಆತ್ಮದ ಪ್ರಯಾಣ ಕೂಡ ಚೆನ್ನಾಗಿರ್ಬೇಕಂದ್ರೆ ನಾವು ಏನು ಮಾಡಬೇಕು ಎಂತಕ್ಕಂಥ ಪ್ರಶ್ನೆ ನಿಮಗೆ ಬರುತ್ತೆ. ಖಂಡಿತವಾಗಿಯೂ ನಿಮಗೆ ಸಂಬಂಧಪಟ್ಟಂತೆ ನಿಮ್ಮ ಇಷ್ಟದೈವ ಇದ್ದರೆ ಹನುಮತೆಯನ್ನು ಕೂಡ ನೀವು ಗುರುವನ್ನಾಗಿ ಸ್ವೀಕರಿಸ್ಬೋದು, ಗಣಪತಿಯನ್ನು ಕೂಡ ಗುರುವನ್ನಾಗಿ ಸ್ವೀಕರಿಸ್ಬೋದು, ಹಾಗೆಯೇ ಶಿವಪ್ಪನನ್ನು ಕೂಡ ಗುರುವನ್ನಾಗಿ ಸ್ವೀಕರಿಸ್ಬೋದು, ಹಾಗೆ ಶ್ರೀಮನ್ನಾರಾಯಣನನ್ನು ಕೂಡ ಗುರುವಾಗಿ ಸ್ವೀಕರಿಸ್ಬೋದು, ವಿಶೇಷವಾಗಿ ತಾಯಿಯನ್ನು ಕೂಡ ಗುರುವಾಗಿ ಸ್ವೀಕರಿಸ್ಬೋದು. ನೀವು ಈ ರೀತಿಯಾಗಿ ಗುರುವಾಗಿ ಸ್ವೀಕರಿಸಿ ಯಾವಾಗ ಸುಪಪ್ಪನನ್ನು ಕೂಡ ಗುರುವಾಗಿ ಸ್ವೀಕರಿಸಬಹುದು. ಹಾಗೆಯೇ ನಿಮ್ಮ ಇಷ್ಟದೈವ ಇದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ಅವರು ಇಷ್ಟದೈವ ಇದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ಈಗ ನಾನು ಹೇಳಿದಂಥ ದೈವಶಕ್ತಿಯನ್ನು ಜೊತೆಗೆ ನಿಮ್ಮ ಇಷ್ಟದೈವವನ್ನು ಕೂಡ ಪೂಜೆ ಮಾಡೋದ್ರಿಂದ ನಿಮಗೆ ಖಂಡಿತ ಸೂಕ್ಷ್ಮ ಲೋಕದಲ್ಲಿ ಆ ಸೂಕ್ಷ್ಮ ಶಕ್ತಿಗಳು ಅಂದರೆ ಯಾವ ಇಷ್ಟದೈವವನ್ನು ನೀವು ಪೂಜೆ ಮಾಡ್ತೀರಾ, ಜೊತೆಗೆ ನಾನು ಹೇಳಿದಂಥ ದೈವವನ್ನು ಯಾರನ್ನಾದರೂ ಕೂಡ ಗುರುವನ್ನಾಗಿ ನೀವು ಸ್ವೀಕರಿಸಿ ಪೂಜೆಯನ್ನು ಮಾಡ್ತೀರಾ, ಆಗ ನಿಮಗೆ ಸೂಕ್ಷ್ಮ ಲೋಕದಲ್ಲಿ ಸೂಕ್ಷ್ಮ ಶಕ್ತಿಯನ್ನು ನಿಮಗೆ ನೇಮಕವನ್ನು ಮಾಡ್ತಾರೆ, ಮಾರ್ಗದರ್ಶನವನ್ನು ಕೊಡಿಸ್ತಾರೆ. ಆ ಒಂದು ದೇಹಕ್ಕೆ ಬೇಕಾಗಿರ್ತಕ್ಕಂಥ, ಜೀವಕ್ಕೆ ಬೇಕಾಗಿರ್ತಕ್ಕಂಥ, ಆತ್ಮಕ್ಕೆ ಬೇಕಾಗಿರ್ತಕ್ಕಂತಹ ಆ ಜ್ಞಾನ, ನಿಮ್ಮ ಸಮಯ, ಜೊತೆಗೆ ಆ ಸಮಯದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಗಳು, ಕರ್ಮಗಳು, ಇವುಗಳೆಲ್ಲವನ್ನು ಕೂಡ ಯಥಾ ಉಚಿತವಾಗಿ ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡಲಿಕ್ಕೆ ಮಾರ್ಗದರ್ಶನ ಕೂಡ ನಿಮಗೆ ಲಭ್ಯ ಆಗುತ್ತೆ. ಆ ಮಾರ್ಗದರ್ಶನ ಯಾವುದು? ವಿಷಯಗಳು, ಜ್ಞಾನ, ತಿಳುವಳಿಕೆ. ಈ ತಿಳುವಳಿಕೆ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ಗುರುವಿಲ್ಲದ ಜ್ಞಾನ ಮನುಷ್ಯನನ್ನು ದಿಕ್ಕು ತಪ್ಪಿಸುತ್ತೆ, ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಮನುಷ್ಯ ಪರಿಪೂರ್ಣನಾಗ್ಲಾರ, ಯಾವುದೇ ಕಾರ್ಯದಲ್ಲಿ ಸಂಪೂರ್ಣತೆಯನ್ನು ಯಶಸ್ಸು ಪಡೆಯಲಾರ, ಬದಲಿಗೆ ದಾರಿಯನ್ನು ತಪ್ಪತಕ್ಕಂಥದ್ದು. ಅದರಿಂದ ಆಯಸ್ಸು ಮುಗಿಯುತ್ತೆ, ಜೀವನ ಮುಗಿಯುತ್ತೆ, ಶಕ್ತಿ ಮುಗಿಯುತ್ತೆ, ಅವಕಾಶಗಳು ಮುಗಿಯುತ್ತೆ. ಹಾಗೆ ಜೀವಕ್ಕೂ ಕೂಡ ಬಾಧೆ ಆಗುತ್ತೆ, ಏಕೆಂದರೆ ಸಕಾರಾತ್ಮಕ ಏನು ಪಡ್ಕೊಳ್ಳೋದಿಲ್ಲ, ಅದರಿಂದ ಬಾಧೆ ಆಗುತ್ತೆ. ಹಾಗಾಗಿ ಗುರುವಿಲ್ಲದೆ ಗುರುವಿಲ್ಲದೆ ಏನು ಜೀವ ಪ್ರಯತ್ನವನ್ನು ಮಾಡುತ್ತೆ, ಗುರುವಿಲ್ಲದೆ ಜೀವ ಏನು ಪ್ರಯತ್ನವನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ದಾರಿ ತಪ್ಪತಕ್ಕಂಥದ್ದೇ ಜಾಸ್ತಿ, ಜೀವನ ಆಯಸ್ಸು ವ್ಯರ್ಥ ಆಗ್ತಕ್ಕಂಥದ್ದೇ ಜಾಸ್ತಿ. ಹಾಗಾಗಿ ಅವಶ್ಯವಾಗಿ ನಿಮ್ಮ ಇಷ್ಟದೈವವನ್ನು, ನಾ ಹೇಳ್ದಂಥ ದೈವಗಳನ್ನು ಯಾರನ್ನಾದರೂ ಸರಿ, ನಿಮ್ಗೆ ಯಾರಿಷ್ಟ ಅವರನ್ನು ನೀವು ಗುರುವನ್ನಾಗಿ ಸ್ವೀಕರಿಸಿದ್ರೆ ನಿಮಗೆ ಖಂಡಿತ ಮಾರ್ಗದರ್ಶನ ಲಭ್ಯ ಆಗುತ್ತೆ. ಶುದ್ಧಾಚರಣೆಗಳೊಂದಿಗೆ ಮಾರ್ಗದರ್ಶನ ಇಲ್ಲದೆ ನೀವು ಯಾವುದೇ ಕಾರಣಕ್ಕೂ ಜ್ಞಾನ ಪ್ರಾಪ್ತಿಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗುರು ಬೇಕೇ ಬೇಕು. ಗುರು ಹಿಂದೆ ಗುರಿ ಮುಂದೆ ಇದ್ದಂತಹ ಪಕ್ಷದಲ್ಲಿ ಈ ಮನುಷ್ಯ ಜೀವನ ಚೆನ್ನಾಗಿರಲಿಕ್ಕೆ ಸಾಧ್ಯ. ಹಾಗೆಯೇ ಈ ಒಂದು ಜೀವದ ಪ್ರಯಾಣ ಕರ್ಮ ಫಲ ಎಂಬತಕ್ಕಂಥದ್ದೇನಿದೆ ಇದರ ಪ್ರಯಾಣಕ್ಕೂ ಸಾಧ್ಯ. ದೇಹದಲ್ಲಿನ ಆರೋಗ್ಯ, ಮಾನಸಿಕ ಪ್ರಾಬಲ್ಯತೆ, ಜ್ಞಾನದ ಹೆಚ್ಚಳ, ಹಾಗೆ ಜೀವನದಲ್ಲಿ ಜೀವನದಲ್ಲಿ ಶಕ್ತಿ, ಕುಟುಂಬದಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ ಮತ್ತು ಭಕ್ತಿ ಆಚರಣೆಯಲ್ಲಿ ಯಶಸ್ಸು ಮತ್ತು ಮುಂದೆ ಇರ್ತಕ್ಕಂತಹ ಮನೋಭಾವ, ಮುಂದೆ ಇದ್ದು ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಹತ್ತು ಹಲವಾರು ರೀತಿಯಾದಂತಹ ಅನುಕೂಲಗಳು ಪ್ರಾಪ್ತಿಯಾಗ್ತವೆ. ಅದಕ್ಕೆ ನೀವು ಇಷ್ಟ ದೈವವನ್ನು, ನಿಮ್ಮ ಮನೆ ದೈವವನ್ನು ಕೂಡ ಗುರುವನ್ನಾಗಿ ನೀವು ಸ್ವೀಕರಿಸಿ ಅವಶ್ಯವಾಗಿ ನೀವು ಜ್ಞಾನವನ್ನು ಪಡೆಯೋದ್ರಿಂದ ದಿನದಿಂದ ದಿನಕ್ಕೆ ಹನಿಗೂಡಿದ್ರೆ ಹಳ್ಳ, ತೆನೆಗೂಡಿದ್ರೆ ಬಳ್ಳ ಅನ್ನುವ ರೀತಿಯಾಗಿ ಒಂದು ರೀತಿಯಾಗಿ ಜ್ಞಾನದಲ್ಲಿ ಕಣಜವಾಗಿ ನೀವು ಉತ್ತಮವಾದಂತಹ ಸ್ಥಿತಿಯಲ್ಲಿ ಈ ಮನುಷ್ಯ ಜೀವನವನ್ನು ಕೂಡ ಮತ್ತು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಜೀವ ಮತ್ತು ಆತ್ಮದ ಪ್ರಯಾಣವನ್ನು ಕೂಡ ಸಕಾರಾತ್ಮಕವಾಗಿ ಮಾಡಿಕೊಳ್ಳುವಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಿಶ್ಚಯವಾಗಿ ನಿರಂತರವಾಗಿ ಪ್ರಯತ್ನವನ್ನು ಮಾಡಬೇಕು ಮತ್ತು ಆಯಸ್ಸಿನಾದ್ಯಂತ ಭಗವಂತನ ಕೃಪೆಗೆ ಅನುಗ್ರಹಕ್ಕೆ ಪ್ರಾಪ್ತರಾಗ್ತಕ್ಕಂತಹ ಆಚರಣೆಗಳನ್ನು ಮಾಡಬೇಕು. ವಿಶೇಷವಾಗಿ ಭಗವಂತನ ಮೇಲೆ ನಂಬಿಕೆ ಇರಬೇಕು. ಪ್ರತಿ ದಿನದ ದೈವಿಕ ಆಚರಣೆಗಳನ್ನು ಕೂಡ ತಾವು ಅವಶ್ಯವಾಗಿ ಮಾಡಬೇಕು. ಮನುಷ್ಯ ವರ್ಗದ ರೂಪದಲ್ಲಿರ್ತಕ್ಕಂತಹ ಯೋಗ್ಯ ಗುರುಗಳು ಸಿಕ್ಕಿದ್ರೆ ಉತ್ತಮವಾದದ್ದು, ಇಲ್ಲದಿದ್ದಂತಹ ಪಕ್ಷದಲ್ಲಿ ದೈವಶಕ್ತಿ ಸಂಪೂರ್ಣ ಜ್ಞಾನವಂತರು, ತ್ರಿಕಾಲದರ್ಶಿಗಳು, ತ್ರಿಕಾಲ ಜ್ಞಾನವನ್ನು ಉಳ್ಳವರು, ತ್ರಿಕಾಲವನ್ನು ಅರಿತಿರ್ತಕ್ಕಂಥವರು. ಹಾಗಾಗಿ ದೈವಶಕ್ತಿ ಅನುಗ್ರಹ ಪಡಿತಕ್ಕಂಥದ್ದೇ ಸೂಕ್ತ. ಏಕೆಂದರೆ ಮನುಷ್ಯ ವರ್ಗನಿಗೆ ಯಾವುದೇ ರೂಪದಲ್ಲೇ ಆದ ಆಗಿರ್ಬೋದು, ಆಯಸ್ಸು ಬದಲಾಗುತ್ತೆ, ವಯಸ್ಸು ಬದಲಾಗುತ್ತೆ, ದೇಹ ಬದಲಾಗುತ್ತೆ, ಬುದ್ಧಿ ಬದಲಾಗುತ್ತೆ, ಜೀವನ ಬದಲಾಗುತ್ತೆ, ಜ್ಞಾನ ಬದಲಾಗುತ್ತೆ. ಹಾಗೆ ಸಾಕಷ್ಟು ಸಮಸ್ಯೆಗಳು ಕೂಡ ಮನುಷ್ಯನ ಜೀವನದಲ್ಲಿ ಇರ್ತವೆ. ಅಂಥ ಸಂದರ್ಭದಲ್ಲಿ ಗುರುಗಳ ರೂಪದಲ್ಲಿ ಇರ್ತಕ್ಕಂಥ ದೇಹಧಾರಿಗಳು ಕೂಡ ಸಕ್ಷಮವಾಗಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ಸಿದ್ಧಿ ಶಕ್ತಿಯ ನಿಮಿತ್ತ ಅಥವಾ ಜೀವನದಲ್ಲಿ ಯಾವ ಯೋಗಗಳ ನಿಮಿತ್ತ ಪರೀಕ್ಷೆಗಳು, ಸಾಧನೆಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿಗೂ ಕೂಡ ಆ ಸಾಧಕರು ಒಳಗಾಗ್ತಾರೆ, ಗುರುಗಳ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಒಳಗಾಗ್ತಾರೆ. ಅಂತ ಸಂದರ್ಭದಲ್ಲಿ ಸಕ್ಷಮ ಜ್ಞಾನವನ್ನು ಸಕಾಲದಲ್ಲಿ ಕೂಡ ಕೊಡಲಿಕ್ಕೆ ದೇಹಧಾರಿ ಗುರುಗಳಿಗೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ದೈವಿಕ ಶಕ್ತಿಯ ಅನುಗ್ರಹ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಗುರುಗಳ ರೂಪದಲ್ಲಿ ಅವರನ್ನು ಸ್ವೀಕರಿಸ್ತಕ್ಕಂಥದ್ದು ಸೂಕ್ತವಾದದ್ದು. ಅದಕ್ಕೆ ತಕ್ಕನಾಗಿ ಭಕ್ತಿ ಆಚರಣೆಗಳನ್ನು ಅವಶ್ಯವಾಗಿ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.